ಈ ಹೂವಿನೊಂದಿಗೆ ನಮ್ಮ ಇವತ್ತಿನ ದಿನ. ಪೈನಾಪಲ್ ಅಲ್ವಾ?
Hello guys, welcome back to my YouTube channel. ನಾನಿವತ್ತು ಯಾಕೆ ವೀಡಿಯೋ ಮಾಡ್ತಾ ಇದ್ದೀನಿ ಅಂತ ಅಂದರೆ, ಇವತ್ತು ನಮ್ಮ ಕಾಲೇಜಲ್ಲಿ janapada ಉತ್ಸವ ಇದೆ ಆ್ಯಂಡ್ food stall ಸಮಥಿಂಗ್ ಎಲ್ಲ ಇದೆ. ಸೊ ನಮ್ಮ ಕಾಲೇಜಲ್ಲೆಲ್ಲ ಹೇಗೆ ನಾವು ಫೆಸ್ಟಿವಲ್ಸ್ನ ಮಾಡ್ತೀವಿ ಅಂತ ನಿಮಗೆ ತೋರ್ಸೋಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವತ್ತು ನಮ್ಮ college ಕಡೆಯಿಂದ ಡ್ರೆಸ್ ಕೋಡ್ ಏನಿದೆ ಅಂತಂದರೆ, ಬಾಯ್ಸ್ಗೆಲ್ಲ ಪಂಚೆ, ಶರ್ಟು, ಶಲ್ಯ ಅದೆಲ್ಲ ಇದೆ. ಆ್ಯಂಡ್ ಗರ್ಲ್ಸಿಗೆ ಕಂಪಲ್ಸರಿ ಸ್ಯಾರಿ ಅಂತಲೇ ಹೇಳಿದ್ದಾರೆ. ನಾವು ಹಂಗೂ ಡ್ರೆಸ್ ಹಾಕ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಎಲ್ಲರೂ ಸ್ಯಾರಿ ಹಾಕೊಂಡು ಬಂದಾಗ ನಾವು ಡ್ರೆಸ್ ಹಾಕ್ಕೊಂಡು ಹೋದರೆ ಚೆನ್ನಾಗಿರಲ್ಲ ಅಂತ ಹೇಳಿ ಕೊನೆಗೆ ನಾವು ಕೂಡ ಸ್ಯಾರಿ ಹಾಕ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಅಂದರೆ ನಮ್ಮ ಗ್ಯಾಂಗು. ಸೊ ರೆಡಿ ಆಗಬೇಕು, ಹೋಗ್ಬೇಕು. ಏನು ಬೇಜಾರು ಅಂತ ಅಂದರೆ, ಡ್ರೆಸ್ ಸ್ಯಾರಿ ಹಾಕ್ಕೊಂಡು ಹೋಗೋಕ್ಕೆ ನಮ್ಮ ಕಾಲೇಜಿಗೆ ನಾವು ಹೋಯ್ತಾ ಮೂರು ಬಸ್ಸು, ಬರ್ತಾ ಮೂರು ಬಸ್ಸು, ದಿನಕ್ಕೆ ಆರು ಬಸ್ ಹತ್ತೋಗ್ಬೇಕು. ಅದೇ ನಮಗೆ ಬೇಜಾರು. ಯಾವ ರಶ್ಶಲ್ಲಿ ಆ ಬಸ್ಸಿಗೆ ಕಾಯ್ಕೊಂಡು ಅದು ನಮಗೆ ಟೈಮ್ ಕರೆಕ್ಟಾಗೂ ಸಿಗಲ್ಲ ನಮ್ಗೆ ಹೋಗೋಕ್ಕೆ, ಅದೊಂದು ಬೇಜಾರು. ಅದಕ್ಕೋಸ್ಕರ ಸ್ವಲ್ಪ ಒಂಥರ ಅನ್ಸೋದು, ಯಾರು ಹಾಕೊಂಡು ಹೋಗ್ತಾರೆ ಸ್ಯಾರಿ ಅಷ್ಟು ದೂರ ಬಿಡು ಹಂಗೆ ಹಿಂಗೆ ಅಂತ. ಬಟ್ ಕಂಪಲ್ಸರಿ ಹಾಕೊಂಡು ಹೋಗ್ಲೇಬೇಕಂತೆ. ಎಲ್ಲರೂ ಹಾಕೊಂಡು ಹೋದಾಗ ನಾವು ಬೇರೆ ಹಾಕೊಂಡು ಹೋದರೆ ಅದು ಚೆನ್ನಾಗಿರಲ್ಲ ಅಂತ ಹೇಳಿ ನಾವು ಹಾಕೊಂಡು ಹೋಗ್ತಾಯಿದ್ದೀವಿ. ಸೊ ಅಷ್ಟೇ, ಈಗ ರೆಡಿ ಆಗಬೇಕು. ರೆಡಿ ಆದಮೇಲೆ ಸಿಗ್ತೀನಿ.
ಸೊ ಗೈಸ್, ಈಗ ರೆಡಿ ಆದ್ವಿ. ಬೆಳಗ್ಗೆ ಆರು ಗಂಟೆಲಿ ಎದ್ದಿತ್ತು ರೆಡಿ ಆಗಬೇಕು ಅಂತ. ಈಗ ಎಷ್ಟು ಟೈಮ್? ಎಷ್ಟು? ಹತ್ತು ಗಂಟೆ ಏನೋ, ಒಂಬತ್ತುವರೆನೋ ಏನೋ. ಹಾಂ, ಇವಾಗ ರೆಡಿ ಆದ್ವಿ.
ಒಂಬತ್ತುವರೆ.
ಇವಳು ರೆಡಿ ಆಗೋಳೆ, ಇವಾಗ ಹೊರಡ್ಬೇಕು. ಸೊ ಕಾಲೇಜಿಗೆ ಹೋಗ್ಬಿಟ್ಟು ಆಮೇಲೆ ಸಿಗ್ತೀನಿ. ಈಗ ಬಂದ್ವಿ ನಾವು college ಹತ್ರಕ್ಕೆ. ಎಲ್ಲ ಬಂದ್ಬಿಟ್ಟಿದ್ದಾರೆ, ಫಂಕ್ಷನ್ ಸ್ಟಾರ್ಟ್ ಆಗಿಬಿಟ್ಟಿದೆ ಅಂತಂದರೆ ಇನ್ನೂ ಏನೂ ಸ್ಟಾರ್ಟ್ ಆಗಿಲ್ಲ. ಅಷ್ಟು ಜನ ಯಾರೂ ಬಂದೇ ಇಲ್ಲ. ಫಂಕ್ಷನ್ ಅಂದರೆ ಮೊದಲೇ ಕೇಳಬೇಕಾ ಹೆಣ್ಮಕ್ಳನ್ನ? ಇವಳು ನೋಡಿ ಗೈಸ್, ಎಷ್ಟು ಬೇಗ ಬಂದವಳೆ. ಏಯ್ ಏಯ್, ಇಲ್ಲೇ ಇದೀ ಬಾ.
ಅವಳೆಲ್ಲಿ ಇನ್ನ ಬಸ್ಸಾಗ.
ಸರಿ ಬಿಡಿ.
ಸ್ಟಾರ್ಟ್.
ಇಲ್ಲೇ ಇದ್ದೀವಿ.
ಬಾ, ಹೋಗೋಣ ಒಳಗಡೆ.
ಏ ಸುಮೇರೆ,
ಯಾಕೆ ಕರೆ ಇಲ್ಲ?
ಬಂದ ಕಾಣಿಸ್ಲಿಲ್ಲ ನಾವು ಬರೋಷ್ಟಲ್ಲ.
ಇವರು ಎಷ್ಟು ಬೇಗ ಬಂದ.
ಇಷ್ಟ್ ಬೇಗ ಬರ್ಬೇಡ್ರಿ ಅಂದ್ರು ನನ್ ಮಾತ್ ಕೇಳಲ್ಲ ನೋಡಿ.
ಶರಣು ನಿನಗೆ ಶರಣು ವಿನಾಯಕ ವಿನಾಯಕ ವಿನಾಯಕ.
ನಾನು ಹಿಂದಕ್ಕೆ ಹೋಗ್ತಾ ಇರ್ಬೇಕಾ?
ಇಲ್ಲ, ಮಾಮೂಲಿ ಝೂಮ್ ಆಗು, ಸ್ವಲ್ಪ ಝೂಮ್ ಮಾಡಿ.
ಈಗೆಲ್ಲ ರೀಲ್ಸ್ ಮಾಡಕ್ಕೋಸ್ಕರ ರೆಡಿ ಆಗ್ತದೆ. ಇರಿ ಇರು, ಬರ್ಲಿಲ್ಲ.
ಒಂದು ವಿಡಿಯೋ ಮಾಡ್ಕೊಳ್ಳೋಕ್ಕೋಸ್ಕರ ಎಷ್ಟು ಟೇಕ್ ತೊಗೋತಾ ಇದ್ದೀವಿ ಅಂದರೆ ಕರೆಕ್ಟಾಗಿ ಯಾವುದೂ ಬರ್ತಾನೆ ಇಲ್ಲ. ಒಬ್ರು ಆ ಕಡೆ ಹೋದ್ರು, ಒಬ್ರು ಈ ಕಡೆ ನೋಡ್ತಾ ಇದ್ದೀವಿ. ಅಯ್ಯೋ.
ನಡೀರಿ ಆ ಕಡೆ.
ಆನಿಯನ್ ಅದು ಪೊಟ್ಯಾಟೋದ.
ಕೇಳಲೇ.
ಖಾಲಿ ಆಗೋಯ್ತ್ಕೊಂಡ್ರು.
ಸಮೋಸ ಫೈನಲಿ ಸಿಕ್ತು, ಗುದ್ದಾಡಿ.
ಜಿಗಿದು ಜೀವಿಸಲಿ ಚೆಲುವ ಕನ್ನಡದ ಬಾವುಟ. ತಿರುಗು ಭೂಮಿಯಲ್ಲಿ ಮಿನುಗಿ ತೋರಿಸಲಿ ಚೆಲುವ ಕನ್ನಡದ ಭೂಪಟ. ಮಾತೆ ಮಾತಮ್ಮ, ನಾನು ಹುಟ್ಟಿದ ಈ ಊರು, ಮಾತೆ ಕಲಿತ ತವರೂರು, ಜೀವ ನೀಡು ಅಂದರು ನೀಡುವೆ.
ನಿಪ್ಪಟ್ಟು ಮಸಾಲ ಫ್ರೀ ನಮ್ಗಾದ್ರೆ. ನಿಮ್ಗಾರ ಒಂದ್ ಐದು ರೂಪಾಯಿ ಜಾಸ್ತಿ ಅಷ್ಟೇ.
ಮಜ್ಜಿಗೆ, ಮಸಾಲ ಮಜ್ಜಿಗೆ, ಹಾಗಲಕಾಯಿ.
ಹೇಳ್ರಿ ಏನ್ ಬೇಕು? ಅಳ್ಗುಳಿ ಮನೆ ನಾವಾಡುದಾ?
ಇದು ನಮ್ಮ ಕಡೆ, ನಾನು ಸಾರಿ, ನಮ್ಮ ಕಡೆ, ನಮ್ಮ ಕ್ಲಾಸ್ ಕಡೆಯಿಂದ ಇದು.
ನಮ್ಮೂರ ಕಣೆ ಎಲ್ಲ ಏನು. ಲೇ, ಒಂದ್ ಚೇರ್ ಮಾಡಿರ್ಲಿಲ್ವಲ್ಲ ಬರ್ತೀವಿ ಅನ್ಬಿಟ್ಟು.
ನಾನು ಕುಡಿಯಲ್ಲ, ನಾನು ಕುಡಿಯಲ್ಲ.
ಏ ಚೆನ್ನಾಗೈತೆ. ಏ ಇವಳು ಕೊಡೆ. ಮಜ್ಜಿಗೆ ಕುಡಿಯಲ್ವೇನಿ? ಹಂಗಾರ್ ನಾವ್ ಮೂರೇ ಜನ.
ಚುರುಮುರಿ ವೆಯ್ಟ್ ಮಾಡ್ತಾ ಇದೀವಿ, ಬೇಗ ಕೊಡ್ರು.
ಮಜ್ಜಿಗೆ. ಯಾಕೆ ಚಿರ್ಮಿರಿ ತಗೊಂಡ್ರಿ? ನಿಜವಾಗ್ಲೂ ಊಟ ತಿನ್ನಕ್ಕಾಗಲ್ಲ.
ಕ್ಯಾಮ್ರಾ ಹಿಡ್ದಿದ್ದೀನಿ ಅಂತ ಡೌ ಮಾಡ್ಬೇಡ ಪ್ರಕೃತಿ.
ಒದ್ದಾಕ್ಬಿಡ್ತೀನಿ. ಅಂದ್ಬಿಟ್ಟು ಹಂಗ್ ಡೌ ಮಾಡ್ತೀನಿ. ಏ ಏನ್ ಬೇಕ್ರೆ? ಖಾಲಿನೇ ಆಗೋಯ್ತು.
ಪೈನಾಪಲ್ ಅಲ್ವಾ, ಜಾಮೂನ್. ಪೈನಾಪಲ್ ಅಲ್ವಾ, ನಾನು ತಿನ್ನಲ್ಲ. ಇದಕ್ಕೆ ತುಪ್ಪ ಹಾಕಿ ನೋಡಿ, ತುಪ್ಪ ಹೆಂಗ್ ಕಾಣಿಸ್ತಾ ಐತೆ. ಮುದ್ದೆ ಖಾರ ಬಸ್ಸಾರು ಮಾಡೋರೆ. ಇದೇನು ದುಡ್ಡು ಕೊಟ್ಟು ಏನು ತಿನ್ನೋಂಗಿಲ್ಲ, ಇದು college ಕಡೆಯಿಂದನೇ ನಮಗೆ ಮಾಡಿಸಿರೋದು.
ಓಹೋ, ಅಕ್ಕ ಈ ರುಚಿ ಹಿಡಿದ್ಲು.
ಹಾ, ಇವಾಗ ಹೆಂಗ್ ಆಡೋದು? ಇವಾಗ ಹೆಂಗ್ ಆಡೋದು? ಐದೆಲ್ಲ ಜಾಸ್ತಿ ಜಾಸ್ತಿ ಹಾಕ್ಬೇಕನ್ಸುತ್ತೆ.
ಏ, ಎಲ್ಲದಕ್ಕೂ ಹಾಕ್ಬೇಕು.
ಇದಕ್ಕೆ ಹಾಕಲ್ಲ, ಇಲ್ಲಿ ಬಂದು ಹಿಂಗ್ ಬಡಿಬೇಕಷ್ಟೇ ಕಣೆ.
ಇಲ್ವೇ, ಎಲ್ಲದಕ್ಕೂ ಹಾಕಿ ಒಂದ್ ಹಾಕೊಂಡು ಹೋಗ್ಬೇಕು. ಎಲ್ಲಿ ಖಾಲಿ ಆಗಿರ್ತೈತೋ ನೆಕ್ಸ್ಟ್ ನೆಕ್ಸ್ಟ್ ಹಾಕೊಂಡು ಹೋಗ್ಬೇಕು.
ಹಾ, ಹಾಕ್ದೆ.
ಫುಲ್ ಖಾಲಿ ಆದ್ಮೇಲೆ ಅದು ಎತ್ಕೊಡ್ಬೇಕು.
ಇಷ್ಟ. ಹಾ, ಇವಾಗ ಹೆಂಗ್ ಆಡೋದು?
ಫಸ್ಟ್ ಯಾರು?
ನಾನು ಈ ಕಡೆ, ನೀನ್ ಆ ಕಡೆ. ಹ್ಮ್, ಆಯ್ತು. ಹಾ ಹಾ, ಹೆಂಗೆ? ನೀನ್ ಆಡೋವರೆಗೂ ನಾನು ನೋಡ್ತಾ ಇರ್ಬೇಕು.
ಅಷ್ಟೇ.
ಓ, ನಂಗೆ ಇಷ್ಟ್ ಸಿಕ್ಕುದು.
ಏ, ಆಪೋಸಿಟ್ ಮನೆ ತಾನೇ? ಆಪೋಸಿಟ್ ಮನೆದು.
ಇಲ್ಲಿ ಬಳ್ದೆ, ಇಲ್ಲಿ ಎತ್ಕೊಂಡೆ.
ಇಲ್ಲಿ ಬೆಳೆದು ಇದೆತ್ಕೋಬೇಕು.
ಹಾ, ಅದೆಲ್ಲ ಇಲ್ಲಿ ಬಂದು ತಗೊಂಡ್ ಎತ್ಕೋಬೇಕು.
ನೋ, ಇರಪ್ಪ. ಏ.
ಏ, ನಂಗ್ ಬರಲ್ಲ ನೋಡಿ, ಮೋಸ ಮಾಡ್ತಾಳೆ. ಹೆಂಗಿಲ್ಲ ನಾನೇ.
ನಾವಿಲ್ಲ ಅಂದ್ರೆ ಏನು ನಡೆಯಲ್ಲ. ನಮ್ಗೆ ಸ್ವಾಗತ, ಸುಸ್ವಾಗತ. ದಯವಿಟ್ಟು ಡ್ಯಾನ್ಸ್ ಆಡಬಾರ್ದು. ಕಡೆಗೆ ನಾವು ಒನ್ ಅವರ್ ಟೈಮ್ ತಗೊಂಡು ಎಲ್ಲರೂ ಡ್ಯಾನ್ಸ್ ಆಡೋಣ. ಅದಕ್ಕೆ ಸ್ವಲ್ಪ ಸಹಕರಿಸಿ.
ಆಡ್ತೀಯಾ?
ಈಗ ನೃತ್ಯ ಕಾರ್ಯಕ್ರಮಗಳು ಪ್ರಾರಂಭವಾಗುತ್ತಿವೆ.
ಏಳು ಮಲೆ ಮ್ಯಾಲೇರಿ ಕುಂತಾನಮ್ಮ ಮಾದೇವ, ನಾಲ್ಕು ಮಲೆ ಮ್ಯಾಲೇರಿ ನಿದ್ದೆ ಮಾಡೋ ಮಾದೇವ, ನೀ ನಿದ್ದೆ ಸಾಕು, ನೀ ಎದ್ದು ಬಾರು, ಬಿಡಿ ಬಿಡಿ ಎಲ್ಲ ದಾರಿ ಬಿಡಿ, ಬರಿ ಮಾತಿ
ನೀಡ್ಬೇಕು. ಗೌತಮ್ ಅವರೇ, ಗೌತಮ್ ಅವರೇ.
ಗಲಗಲ ಗಲಗಲ ಸೆಳೆಯುವ ಜೀವನ ತುಂಬಿ ತುಳುಕಲಿ ಆನಂದ ಕಲರವ ನಾಡಿಗೆ ಭೂಮಿಗೆ.
ಆರಾಧಿಸ ರಾಜರತ್ನನ ಎಂದು ಸೋಲದು, ಸೋತು ತಲೆಯ ಬಾಗದು.
ಕುಮಾರ್ ಸರ್ ಅವರು ಗೊಂಬೆ ಹೇಳುತ್ತೈತೆ ಸಾಂಗ್ ಹೇಳಿ ನಮ್ಮನ್ನೆಲ್ಲ ರಂಜಿಸಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸಲು ಫೈನಲ್ ಇಯರ್ ವಿದ್ಯಾರ್ಥಿ ದರ್ಶನ್ ಗೌಡ ಅವರು ವೇದಿಕೆ ಮೇಲೆ ಹೋಗ್ಬೇಕು.
ಓ.
ಈ ಹೂವಿನೊಂದಿಗೆ ನಮ್ಮ ಇವತ್ತಿನ ದಿನ ಎಂಡಾಗ್ತಾ ಇದೆ ನೋಡಿ. ಇದು ನಮ್ಮ ಅಕ್ಕ ನನ್ ಅವಳಿಗೆ ಹೇರ್ ಸ್ಟೈಲ್ ಮಾಡಿತ್ತು. ಸ್ಯಾರಿನೂ ಅವಳೇ ಉಡ್ಸಿತ್ತು. ಮೇಕಪ್ ಒಂದೇ ನಾವು ಮಾಡ್ಕೊಂಡಿದ್ದು. ಇವಾಗ ಹೂವನ್ನ ತೆಪ್ಕೊಂಡು ಮನೆಗೆ ಹೋಗ್ತಾ ಅಷ್ಟೇ. ಸೊ ಈ vlog ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಟೈಮ್ ಎಷ್ಟು?
ನಾಲ್ಕು ನಲ್ವತ್ತು.
ನಾಲ್ಕು ನಾಲ್ಕು ನಲ್ವತ್ತಾ? ಇಲ್ಲಿ ಬಸ್ ಸಿಕ್ಕಿ ನಮ್ಮ ಮನೆಗೆ ಹೋಗೋಷ್ಟ್ರಲ್ಲಿ ಏಳು ಎಂಟು ಗಂಟೆ ಆಗೋಗಿದೆ. ಸೊ ನಾನು ಇಲ್ಲಿಗೆ ನನ್ನ vlog ನ ಎಂಡ್ ಮಾಡ್ತಾ ಇದ್ದೀನಿ. ಯಾರೇ ನೋಡಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thank you so much, bye.
Bad comment.